ಚಿಕ್ಪಾಳಿ ಅವ್ರ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. ಈಗ ಹರೀಶ್ ಅವರು ಹೇಳಿದ್ದಾರೆ, ಬಾಲರಾಜ್ ಅವರು ಹೇಳಿದ್ದಾರೆ. ಅವ್ರು ಸ್ವಲ್ಪ ಹೇಳಿ ಟೈಮ್ಗೆ ಆಗ್ತಾ ಇರಲಿಲ್ಲ, ಕೊನೆಯ ಹಂತದಲ್ಲಿ ಮಾಡ್ತಾ ಇದ್ರು ಅಂತ. ಆದರೆ ಈಗ 25 ವರ್ಷ ತುಂಬಿದೆ, ಅದು ಇಲ್ಲಿಗೆ ಅಂತ್ಯ ಆಗಲಿ, ಇನ್ ಮುಂದೆ ಇನ್ ಟೈಮ್ಗೆ ಎಲ್ಲ ಕೆಲಸನೂ ನೆರವೇರಲಿ ಅಂತ ಹೇಳ್ತಾ, ನನಗೆ ಅವರು ಒಂದು 7-8 ವರ್ಷದಿಂದ ಪರಿಚಯ. ನಮ್ಮ GT sir ಮನೆಗೆ ಹೋದಾಗ ಅವರು ಪರಿಚಯ ಮಾಡಿಕೊಟ್ರು GT ಸಾರು. ಅಲ್ಲಿಂದ ತುಂಬ ಬಾಂಧವ್ಯ ಬೆಳ್ಕೊಬರ್ತು, ತುಂಬ ಹತ್ರದಲ್ಲಿದ್ದೀವಿ. ಹಾಗೇನೆ ನನಗೊಂದು ಕಾರ್ಯಕ್ರಮನ KR ನಗರದಲ್ಲಿ ನಾನೊಂದು ಕಾರ್ಯಕ್ರಮ ಕೊಟ್ಟಿದ್ದೆ, ಎಲ್ಲ ವ್ಯವಸ್ಥೆನೂ ಅವರೇ ವಹಿಸ್ಕೊಂಡಿದ್ರು. ನನಗೇನೋ ಗೊತ್ತಿಲ್ಲ, ಎಲ್ಲ ಇಲ್ಲಿ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಆದರೆ ನನ್ನ ಕಾರ್ಯಕ್ರಮನ ತುಂಬ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ನಾವು ಅನ್ಕೊಳ್ದೇ ಇರೋದಕ್ಕಿಂತ ಹೆಚ್ಚಾಗಿ ನೀಟಾಗಿ ಮಾಡಿಕೊಟ್ರು. ಅದೊಂದು ಖುಷಿ ವಿಚಾರ. ಇನ್ನು ಮುಂದೆನೂ ನಾವು ಅವ್ರ ಜೊತೆ ಇರ್ತೀವಿ. ವಿಸ್ಮಯ ಸಂಸ್ಥೆಗೆ ನನ್ನ ಕೈಲಾದ ಸಹಾಯನ ಇನ್ನು ಮುಂದೆ ಮಾಡ್ತೀವಿ. GT sir ಆಶೀರ್ವಾದದಿಂದ ಇನ್ನು ಮುಂದೆ ನಾವೆಲ್ಲ ಒಟ್ಟಾಗಿ ಮಾಡ್ತೀವಿ. ಅವ್ರು ಏನೂ ಇನ್ನೂ ಇದು ಮಾಡೋದು ಬೇಡ, 25 ವರ್ಷಕ್ಕೆ ಅವ್ರದ್ದೆಲ್ಲ ಬಗೆಹರಿಲಿ, ಮುಂದೆ ಇನ್ನೆಲ್ಲ ಒಳ್ಳೇದಾಗಲಿ ಅಂತ ಆಶಿಸ್ತಾ ನಮ್ಮ ಇಲ್ಲಿ ಕರೆದು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ವಿಷಯ ಸಂಸ್ಥೆಗೆ ಮತ್ತು ಪ್ರಕಾಶ್ ಚಿಕ್ಪಾಳಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.